ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ವಡ್ಡಿನಕಟ್ಟೆ ಕ್ರಾಸ್ನಲ್ಲಿ ನೂತನವಾಗಿ ಬಸ್ ನಿಲ್ದಾಣ ಉದ್ಘಾಟನೆ ಮತ್ತು ಭೂಮಿ ಪೂಜೆ ನಡೆಯಿತು. ಈರಣ್ಣ ಕಂಪನ ದೇವಸ್ಥಾನದ ಕಾಮಗಾರಿ ವೀಕ್ಷಣೆ, ಎಸ್ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಆರು ಕೋಟಿ ರೂಪಾಯಿ ಮೌಲ್ಯದ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಮತ್ತು ಅಗ್ರಹಾರ ಗ್ರಾಮದಲ್ಲಿ ಡಿಎಂಎಫ್ ಅನುದಾನದ ಅಡಿಯಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆಯಂತಹ ಕಾರ್ಯಕ್ರಮಗಳು ನಡೆದವು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಜಿ ಅನಿಲ್ ಕುಮಾರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಹಾಗೂ ಪಿ ಜಯರಾಮಪ್ಪ, ಉಮೇಶ್, ಶಿವಣ್ಣ ಯರ್ಕೀರ್ ಸ್ವಾಮಿ, ಕುಮಾರಸ್ವಾಮಿ ಹಾಗೂ ಊರಿನ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ದೋಷ ವಿನಾಶ ಮೂಷಕ ವಾಹನ ದೋಷ ವಿನಾಶ, ನೀ ಬಂದ ತೋರು ನೀ ಬಂದ ತೋರು ಗೌರಿ ಕುಮಾರ ದೇವ ಗಣನಾಯಕ, ಪಾಲಕ ದೇವ ಗಣನಾಯಕ, ಕರಣದೆ ಸಾಗಾರ ನೀ ಬೋಲೋ ಶೃಂಗಾರ, ಕರಣದೆ ಸಾಗಾರ ನೀ ಬೋಲೋ ಶೃಂಗಾರ, ನೀ ಬಂದು ತೋರು ನೀ ಬಂದು ತೋರು ಗೌರಿ ಕುಮಾರ ದೇವ ಗಣನಾಯಕ, ಪಾಲಕ ದೇವ ಗಣನಾಯಕ. ಮಂದಾಕಿನಿ ಶ್ರೀ ಪುಷ್ಪಾಂಜಲಿ ಜಯ.
ಇದು ಎಲ್ಲಾ ಗ್ರಾಮ ಪಂಚಾಯತಿಗಳು ಒಂದು ಡಿಜಿಟಲ್ ಲೈಬ್ರರಿ ಮಾಡಿದೀವಿ. ಎಲ್ಲಾ ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿ ಕಟ್ಟಡ ಇದು ನಲವತ್ತು ಲಕ್ಷ. ಹಿರಿಯರು ಬರ್ರಿಯಪ್ಪ ಎಲ್ಲರೂ. ಏ ಇದಕ್ಕೆ ಕಂಪ್ಯೂಟರ್ಸ್ ಅದೆಲ್ಲ ಕೊಡ್ಬೇಕಲ್ಲಪ್ಪ, ಲೆಕ್ಕ ಮಾಡ್ಕೊಡ್ರಿ. ಇದು ಎಲ್ಲಾ ಡಿಜಿಟಲ್ ಲೈಬ್ರರಿಗೆ ಕಂಪ್ಯೂಟರ್ ಅರವತ್ತು ಲಕ್ಷ ರೂಪಾಯಿ ಈ ಕ್ರೀಡಾಂಗಣ ಅಭಿವೃದ್ಧಿ ಜೊತೆಗೆ ಕಾಂಪೌಂಡ್, ಆಮೇಲೆ ಇದು ಶಾಲಾ ಕಟ್ಟಡ ಒಂದು ಕೋಟಿ ರೂಪಾಯಿ. ಅದು ಒಂದು ಕೋಟಿ ಅರವತ್ತು ಲಕ್ಷ ಮಾಡ್ತಾ ಇದೀಯಾ? ಅಲ್ಲ, ಎಲ್ಲ ಇಲ್ಲೇ ಬಿಡ್ತು ನಾವು. ಒಂದು ಕೋಟಿ ಅರವತ್ತು ಲಕ್ಷ ವೆಚ್ಚ ಸುಸಜ್ಜಿತವಾದ ಕಟ್ಟಡ ಮತ್ತು ಕ್ರೀಡಾಂಗಣ ನಿರ್ಮಿಸಿಕೊಡಲಾಗುವುದು. ಹೊಡಿ ರೋಮನೆ ಚಪ್ಪಾಳೆ. ಇದು ಕೆ ಕೆ ಇದು ಡಿ ಎಂ ಎಫ್ ಅಲ್ಲ, ಇದು ಡಿ ಎಂ ಎಫ್ ಆಯ್ತು ಸರ್, ಆಯ್ತು.
ಐತೆ ಇರ್ತಾರೆಲ್ಲ ಬಂದ್ರ. ಹಾ, ಏ ಈ ತುಕಾರಾಮ್ ಎಂತ ಹಾಕ್ರಪ್ಪ ಸಿ ಎಸ್ ಆರ್. ಅಲ್ಲೋ, ಅಲ್ಲಿ ಕೂಡ ಹೆಸರು ಬರ್ಸಿಲ್ಲ. ಅಲ್ಲಿ ಜರ್ಮನಿ ಕ್ರಾಸ್ ಒಂದು, ಎರಡು, ಮೂರು, ನಾಲ್ಕು, ಐದು. ಸ್ವಾಮಿದೇ ಜಾಸ್ತಿ ಟೈಮ್. ಆಮೇಲೆ ಜಿಮ್ ಕೂಡ ಮಾಡಿವಪ್ಪ ಹದ್ನಾಲ್ಕು ಲಕ್ಷ, ಅದನ್ನ ಕೂಡ ತಕೊಂಡ್ಬಿಡ್ರಿ. ಭಾರಿ ಚೆನ್ನಾಗಿದೆ ಅದು, ಒಳ್ಳೆ ಕ್ವಾಂಟಿಟಿ. ಅಲ್ಲಿ ಜಿಮ್ ಜಿಮ್ ಹಾ ಎಲ್ಲಾ ಗ್ರಾಮ ಪಂಚಾಯತಿಗೆ ಒಂದೊಂದು ಜಿಮ್, ಒಂದು ಸ್ಟೇಡಿಯಂ, ಒಂದು ಶಾಲೆ, ಒಂದು ಡಿಜಿಟಲ್ ಲೈಬ್ರರಿ. ಈಗ ಪది ಲಕ್ಷలు వేసిని ಇನ್ನ మీ ನಿಮ್ ಭಾವನಿಗೆಲ್ಲ ತಿಳ್ಕೊಂಡು ಮತ್ತೆ మీ ಭಾವನ್ ಕರ್ಕೇನಿ ಮತ್ತೆ ಪది ಲಕ್ಷలు ಇಪ್ಪತ್ತು ಲಕ್ಷದ ಬಸ್ ಸ್ಟ್ಯಾಂಡ್ ಅನ್ನು ಮಾಡಿ ಕೊಡುತ್ತೇನೆ. ಶೆಟ್ರ್ ಗಿಟ್ರ ಅಂತ ಸೊಟ್ರು ಬೇಕಂತ ಅವ್ರಿಗೆ ಸೊಟ್ರು ಕೂಡ ಹಾಕ್ತಾರೆ. ಐದು ಲಕ್ಷ ರೂಪಾಯಿ ಫರ್ನಿಚರ್ ಸಮ ಜೊತೆಗೆ ಮೀಟಿಂಗ್ ಹಾಲ್ಗೆ ಎಲ್ಲ ಮಾಡಿಸ್ತಾರೆ.
ಪ್ರಶ್ನರ್ಗೆ ಅಂದ್ರೆ ಮುಂದೆ ಬಿಡ್ರಿ ಸ್ವಲ್ಪ. ಸ್ವಲ್ಪ ನೋಡಿ.
ಇದು ಗ್ರಾಮ ಸೌಧ.
ದೂರ ಬರ್ರಿ.
ಶಿವ.
ಆಮೇಲೆ ಚೋರ್ನೂರಿಗೆ ಚೋರ್ನೂರಿಗೆ ಮೂವತ್ತು ಬೆಡ್ ಹಾಸ್ಪಿಟಲ್ ಸ್ಯಾಂಕ್ಷನ್ ಆಗಿದೆ. ಮೂವತ್ತು ಬೆಡ್ ಮೂವತ್ತು ಬೆಡ್ ಹಾಸ್ಪಿಟಲ್ ಸ್ಯಾಂಕ್ಷನ್ ಆಗಿದೆ. ಅದು ಕೂಡ ಇನ್ನೊಂದು ತಿಂಗಳು ತಿಂಗಳವರೆಗೆ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ. ಅದು ಇದು ಇದು ಡಿ ಎಂ ಎಫ್.
ಎಪ್ಪತ್ತೈದು ಲಕ್ಷ ಇದೆ ಸರ್, ಎಪ್ಪತ್ತೈದು ಲಕ್ಷ ಇದೆ ಸರ್. ನಿಮ್ದು ಎಷ್ಟು?
Seventy five lakhs.
Sir sir ಎಷ್ಟು?
ಸುಮಾರು ವರ್ಷಗಳಿಂದ ವಿದ್ಯಾರ್ಥಿಗಳೇ, ಈಗ ಮಾನ್ಯ ಸಂಸದರು ರಿಬ್ಬನ್ ಕತ್ತರಿಸೋದ್ರ ಮುಖಾಂತರ ಕಾಲೇಜಿನ ನೂತನ ಕಾಲೇಜಿನ ಹೊತ್ತು ಇದನ್ನ ನೀಗಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡವನ್ನ ನಿರ್ಮಿಸಿಕೊಟ್ಟಿದ್ದಾರೆ ತುಕಾರಾಂ ಸರ್ ಅವರು. ಹಾಗಾಗಿ ನಮ್ಮ ಕಾಲೇಜಿನ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಶುಭಾಶಯಗಳನ್ನ ಕೊಡ್ತಾ ಇದ್ದೇನೆ.
ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನಕ್ಕೆ ನಾವೆಲ್ಲ ಚೆನ್ನಾಗಿದ್ದೀವಿ. ಅದೇ ತರ ನಾವು ಸಂಡೂರಲ್ಲಿ ಇಷ್ಟೆಲ್ಲ ಶಾಂತಿ ಇರಬೇಕಂದ್ರೆ ನಮ್ಮ ತುಕಾರಾಮ್ ಸರ್ ಅವರ ಒಂದು ಸಂವಿಧಾನ ಅಂತೇಳಿ ಈ ಒಂದು ಸಂಸ್ಥೆ ಅವರಿಂದ ನಾವೆಲ್ಲ ಜನಾಂಗದವರು, ಎಲ್ಲ ಅಧಿಕಾರಿ ವರ್ಗದವರು, ಎಲ್ಲ ನಾಗರಿಕರು ಇಷ್ಟೊಂದು ಶಾಂತಿಯಾಗಿರ್ಲಿಕ್ಕೆ ನಮ್ಮ ಸಾರು ಎಲ್ಲರನ್ನ ಒಂದೇ ತರ ಕಂಡು ಒಂದೇ ತಾಯಿ ಮಕ್ಕಳ ತರ ಕಾಣ್ತದ್ರಿಂದ ನಾವೆಲ್ಲ ಇಷ್ಟೊಂದು ಶಾಂತ ತರ ಇದ್ದಿದ್ದೀವಿ. ಅದೇ ತರ ವೆಂಕಟೇಶ್ ವೆಂಕಟೇಶ್ ಅವರು ಒಂದೆರಡು ಮಾತು.
ತಂದೆ ವಾಲ್ತಿರುವ ಎನ್ ಎಂ ಡಿ ಸಿ ವಾಲ್ತಿರುವ ಒಬ್ಬ ಪ್ಲಂಬರ್, ನಮ್ ತಂದೆ ಒಬ್ಬ ಪಿ ಒನ್. ಇವತ್ತು ಆಯಮ್ಮ ಆ company N M D C company ಇದೆಯಲ್ಲ, ಆ ಕಂಪನಿಗೆ ಜನರಲ್ ಮ್ಯಾನೇಜರ್ ಫೈನಾನ್ಸ್ ಆಗಿದ್ದಾಳೆ. ಆಯಮ್ಮ ಜನರಲ್ ಮ್ಯಾನೇಜರ್ ಫೈನಾನ್ಸ್. ಒಬ್ಬ ವಾಲ್ತಿರುವ ಮಗಳು ಜನರಲ್ ಮ್ಯಾನೇಜರ್ ಫೈನಾನ್ಸ್ ಆಗಿದ್ದಾಳೆ. ನಾನ್ ಮೊನ್ನೆ ಎಂ ಪಿ ಆದ್ಮೇಲೆ ಮತ್ತೆ ಫೋನ್ ಮಾಡಿದ್ಲು, ತುಕಾರಾಮ್ ನನಗೆ ಡಿ ಆರ್ ಡಿ ಒನ್ ಅಲ್ಲಿ ಇವತ್ತು ಡೈರೆಕ್ಟರ್ ಫೈನಾನ್ಸ್ ಆಗಿದ್ದೀನಿ ಅಂತ ಫೋನ್ ಮಾಡಿ ಈಗ ಜಸ್ಟ್ ಪ್ರಮೋಷನ್ ಆಗಿದೆ ನೋಡ್ರಿ. ಆಯಮ್ಮ ಪಾರ್ಲಿಮೆಂಟಿಗೆ ಬೇರೆ ಇಲಾಖೆನಾಗ ಬಂದಿದ್ದಾಳೆ, ಜೊತೆಗೆ ನಾನು ಪಾರ್ಲಿಮೆಂಟಿಗೆ ಹೋಗಿದ್ದೀನಿ. ಇದು ಅಲ್ಲಿಂದ ಡೆಲ್ಲಿಗೆ ಹೋಗಿತ್ತಾನೆ. ಇದು ಲೈವ್ ಎಕ್ಸಾಂಪಲ್ ಇದೆಲ್ಲ. ದಯಮಾಡಿ ವಿದ್ಯಾ ಸರಸ್ವತಿ ಯಾರಪ್ಪನ ಆಸ್ತಿ ಅಲ್ಲ. ದಯಮಾಡಿ ಇವತ್ತಿಂದನೇ ಚೋರ್ನೂರಿಂದ ತಾವು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಒಂದು ಅವಕಾಶ ಇದೆ. ಊರಿಗೆ ಹೆಸರು ತಗೊಂಬರ್ರಿ, ತಂದೆ ತಾಯಿಗೆ ಆಸ್ತಿ ಆಗ್ರಿ, ನಮ್ಮ ತಾಲೂಕಿಗೆ ಆಸ್ತಿ ಆಗ್ರಿ, ನಮ್ಮ ಜಿಲ್ಲೆಗೆ ನಾಡಿಗೆ ಆಸ್ತಿ ಆಗ್ರಿ. ಇವತ್ ನೋಡ್ರಿ, ಇವತ್ತು ಗೊಲ್ರಟ್ಟಿ ಕೆ ಗೊಲ್ರಟ್ಟಿಗೆ ಹೋಗಿ ನಮ್ಮ ಯಾವ್ದು ಯಾವ್ದು ನಮ್ಮ ಲಕ್ಲಳ್ಳಿ ಗೊಲ್ರಟ್ಟಿಗೆ ಹೋಗಿದ್ದೆ, ಸೂರ್ಲಳ್ಳಿ ಗೊಲ್ರಟ್ಟಿ, ಲಕ್ಲಳ್ಳಿ ಗೊಲ್ರಟ್ಟಿ ಅಂತ ಸೂರ್ಲಳ್ಳಿ ಗೊಲ್ರಟ್ಟಿ ಎಲ್ಲ ಒಂದೇ ಅದು. ಅಲ್ಲಿ ಹೋದಾಗ ಎಂ ಬಿ ಬಿ ಎಸ್ ಗೆ ಪಾಪು ಸೆಲೆಕ್ಟ್ ಆಗಿದೆ, ಕಾಲಿಲ್ಲ ಹುಡುಗಿಗೆ. ಇವತ್ತು ನೋಡ್ರಿ, ಇವೆಲ್ಲ ಇತಿಹಾಸ ಇದಾವೆ. ದಯಮಾಡಿ ನಾನು ಭಗವಂತ ಇವತ್ತೇನು ನಮಗೇನ್ ಖರ್ಚುಗಳಿದ್ದು ಅದ್ರಲ್ಲಿ ಇವತ್ತು ಕಟ್ಟಡ ಕಟ್ಟಿದೀವಿ. ಈ ಕಟ್ಟಡ ಇವತ್ತೆಲ್ಲಾರು ಕೂಡ ನಿಮಗೆ ಬ್ಲೆಸ್ಸಿಂಗ್ಸ್ ಆಗ್ಲಿ, ಗುರುಗಳ ಆಶೀರ್ವಾದ ನಿಮಗಿದೆ. ಇಷ್ಟೇ ಅದು, ಗುರು ಇದ್ದಾರೆ, ಮೂಲಭೂತ ಸೌಕರ್ಯ ಇದೆ, ಗುರಿ ಇಟ್ಕೊಳ್ರಿ, ಸಾಧನೆ ಮಾಡ್ರಿ, ಇದ್ರಲ್ಲಿ ಯಶಸ್ವಿ ಆಗ್ತೀರಾ ಅಷ್ಟೇ. ಗುರಿ ಸಾಧನೆ, ಗುರಿ ಇದಾರೆ ನಿಮಗೆ, ಅರ್ಥ ಆಯ್ತಾ ಇಲ್ಲ? ಭಗವಂತ ನಿಮ್ಗೆಲ್ಲ ಕೊಟ್ಟಿದ್ದಾನೆ. ಶುಭ ಆಗ್ಲಿ. ಶುಭ ಶುಕ್ರವಾರ ಇವತ್ತು ಉದ್ಘಾಟನೆ ಮಾಡಿದ್ವಿ, ಗೌರಮ್ಮನ ವಾರ. ಇವತ್ತು ಎಲ್ಲಾರು ಕೂಡ ತಾವು ನಮ್ಮ ದೇಶದ ಆಸ್ತಿಯನ್ನು ಶುಭ ಕೋರ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ God bless you, all the best. ಮಾಡ್ಬೇಕು ಅಂತೇಳಿ ಕನಸು ಕಾಣ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ರಸ್ತೆಗಳು, ಸ್ಟೇಷನ್ ಇರ್ಬೋದು, ಜೊತೆಗೆ ಸಾರಿಗೆ ವ್ಯವಸ್ಥೆ ಇರ್ಬೋದು, ಮಾದರಿ ಗ್ರಾಮ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು. ಇವತ್ತು ವಿಶೇಷವಾಗಿ ಪಿ ಯು ಕಾಲೇಜು ಮತ್ತು ಇವತ್ತು ಗ್ರಾಮ ಪಂಚಾಯತಿ ಕಟ್ಟಡ ಇವತ್ತು ಉದ್ಘಾಟನೆ ಆಗಿದೆ. ಇನ್ನೊಂದೊಂದು ಕನಸಿದೆ, ನಮ್ಮ ರಾಮದುರ್ಗದ ಕೆರೆನ ಯಾವ ತರ ನಾವು ಡೆವಲಪ್ ಮಾಡಿ ರಿಟೈನಿಂಗ್ ವಾಲ್ ಕಟ್ಕೊಂಡು ಅದನ್ನ ಮಾಡಬೇಕು. ನಾನು ಇಪ್ಪತ್ತೈದು ಕೋಟಿ ಅನುದಾನ ಕೂಡ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ. ಇಪ್ಪ ಅಂದ್ರೆ ಇವತ್ತು ನಾವೆಲ್ಲರೂ ಕೂಡ ನಾವು ಅನುದಾನ ತರ್ತೀನಿ, ಆದ್ರೆ ಒಬ್ರಿಗೊಬ್ರು ಕೈ ಜೋಡಿಸಿ ಅದನ್ನ ಮಾಡ್ಕೊಂಡ್ರೆ ಅಭಿವೃದ್ಧಿ ಆಗ್ತದೆ. ಅಂತದೊಂದು ಎಲ್ಲ ಒಗ್ಗಟ್ಟಿನ ಮಂತ್ರ ನಾನು ಎಲ್ಲರೂ ಹಿರಿಯರ ಮಾತಾಡಿದೀನಿ. ನೀವು ಎಲ್ಲರೂ ಸೇರಿ ಆ ಕೆರೆ ಮೇಲೆ ರಾಮದುರ್ಗದ ಕೆರೆ ಹೆಂಗ್ ಮಾಡಿ ಅದು ಒಂದು, ಆಮೇಲೆ ನಮ್ಮ ಸಂಡೂರಿನಲ್ಲಿ ಮೂವತ್ತು ಕೋಟಿ ಒಂದು ಒಳ್ಳೆ ಬಸ್ ಸ್ಟ್ಯಾಂಡ್ ತಂದಿದ್ದೀರಿ. ಅದೇ ತರ ಸೊಸೈಟಿ ಗೋಡೌನ್ ತೆಗೆದು ತಾವೆಲ್ಲ ಮನಸ್ಸು ಮಾಡಿದ್ರೆ ಇಡೀ ಹೋಬಳಿಗೆ ಇಡೀ ಹೋಬಳಿಗೆ ಒಳ್ಳೆ ಬಸ್ ಸ್ಟ್ಯಾಂಡು, ಒಂದು ಒಳ್ಳೆ ಕ್ಯಾಂಟೀನು ಆ ತರ ಮಾಡ್ಕೊಡೋಂಥದ್ದು ನಾನು ನಿಮ್ಮ ಮನೆ ಮಗ ತುಕಾರಾಮ್ ಮಾಡ್ಕೊಡ್ತೀನಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದು ಖುಷಿ ಸುದ್ದಿ, ಸಣ್ಣ ನಮ್ಮ ಚೋರ್ನೂರಿಗೆ ಸಂಡೂರಿಗೆ ಇನ್ನೂರೈವತ್ತು ಬೆಡ್ ಹಾಸ್ಪಿಟಲ್ ಆಗಿದೆ, ಚೋರ್ನೂರಿಗೆ ಮೂವತ್ತು ಬೆಡ್ ಹಾಸ್ಪಿಟಲ್ ಆಗಿದೆ, ಕಂಪ್ಲೀಟ್ ಮೂವತ್ತು ಬೆಡ್ ಹಾಸ್ಪಿಟಲ್ ಆಗಿದೆ. ಜೊತೆಗೆ ಯಾರ್ಯಾರು ಸರ್ಕಾರಿ ಕಾರ್ಯಕ್ರಮಕ್ಕೆ ಬಂದ್ರೆ ಒಂದು ಕೋಟಿ ರೂಪಾಯಿ ಒಂದು ಸರ್ಕ್ಯೂಟ್ ಹೌಸ್ ಕೂಡ ಚೋರ್ನೂರಿಗೆ ಮಾಡಿಕೊಟ್ಟಿದ್ದೀನಿ, ಅದು ಕೂಡ ಟೆಂಡರ್ ಆಗಿದೆ. ಅದನ್ನ ಈ ರೀತಿಯಾಗಿ ಅಭಿವೃದ್ಧಿಯನ್ನ ನಿರಂತರವಾಗಿ ಇದ್ದೇ ಇರ್ತದೆ ಅದೆಲ್ಲರೂ ಕೂಡ. ಆಮೇಲೆ ಇನ್ನೊಂದು ಖುಷಿ ಸುದ್ದಿ, ಇವತ್ತು ಆರು ಕೋಟಿ ರೂಪಾಯಿ ಹಾಕಿದ್ದೀನಿ ಚೋರ್ನು ಬಂಡ್ರಿಯಿಂದ ಮತ್ತೆ ಚೋರ್ನೂರ್ ಮಠ ಆಗಿದ್ದೀನಿ ಪುಟ. ಅಲ್ಲಿ ನಮ್ ಶಾಲೆ ಇದಲ್ಲ ಹುಲ್ಕುಂಟ್ರಾಯ್ ಶಾನ್ಬಾಗುರ್ದದಿಂದ ಅಲ್ಲಿಂದ ಲೈಟಿಂಗ್ ಮಾಡಿಸಿ ಎರಡು ಕಡೆ ಡ್ರೈನ್ ಮಾಡಿ ಸಿ ಸಿ ರಸ್ತೆ ಮಾಡ್ತಕ್ಕಂಥದ್ದನ್ನ ಮಾಡ್ಕೊಟ್ಟಿದ್ದೀನಿ ಕಂಪ್ಲೀಟ್ ಆಗಿ. ಅಲ್ಲಿಂದ ಲೈಟಿಂಗು ಕಂಪ್ಲೀಟ್ ಆಗಿ ಅಣ್ಣ, ಲೈಟಿಂಗು ಅದೆಲ್ಲ ಅಲ್ಲಿಂದ ಡಬಲ್ ಲೈನು ಲೈಟಿಂಗು ನೀಟಾಗಿ ಮಾಡಿ ಟೋಟಲ್ ಶಾನ್ಭೋಗ್ರ ಮಂತೆ ಮಠ ಅಲ್ಲೇ ಮಠ ಎಲ್ಲ ನೀಟಾಗಿ ಎರಡು ಕಡೆ ಸ್ವಲ್ಪ ಏನಾದ್ರೂ ಸಣ್ಣ ಪುಟ್ಟ ಸ್ಟೆಪ್ಸ್ ಗಿಪ್ಸ್ ಬಂದ್ರೆ ತಕ್ಕೊಳ್ರಿ. ಈಗ ಅಂತವೆಲ್ಲ ನಾನು ಹೇಳಕ್ ಆಗಲ್ಲ, ನೀವು ಮಾಡಿದ್ರೆ ಬಹಳ ಲುಕ್ ಬರ್ತದೆ. ಇದು ಕೂಡ ಆಗ್ತತೆ, ಇದು ಕೂಡ ಆಗ್ತತೆ, ಈ ಕಡೆ ರಸ್ತೆ ಕೂಡ ಈ ತರ ಎಲ್ಲ ನೀಟಾಗಿ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಆದ್ರೆ ಮುಂದಿನ ದಿನಗಳಲ್ಲಿ ಗೃಹ ಸಚಿವರು ಪರಮೇಶ್ವರ್ ಸಾಹೇಬರು ಕೂಡ ಕರೆಸಿ ಪೊಲೀಸ್ ಸ್ಟೇಷನ್ ನ ಇನ್ನೊಂದು ಹದಿನೈದು ಇಪ್ಪತ್ತು ದಿನದೊಳಗೆ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಬಹಳ ದೂರದೃಷ್ಟಿಯನ್ನು ಇಟ್ಕೊಂಡು ಚೋರ್ನೂರ್ನ ಹೋಬಳಿಯನ್ನು ಒಂದು ಮಾದರಿ ಹೋಬಳಿಯನ್ನಾಗಿ ನಾವು ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಇದೇ ಪ್ರೀತಿ, ವಿಶ್ವಾಸ, ಅಭಿಮಾನ ಅಭಿವೃದ್ಧಿ ಪರವಾಗಿರ್ಲಿ. ಯಾಕಂದ್ರೆ ಭಗವಂತ ನಮ್ಗೆ ಅವಕಾಶ ಮಾಡಿಕೊಟ್ಟಿದೀನಿ, ನಾವು ಮಾಡ್ಕೊಡ್ತೀವಿ. ಇದು ಮುಂದಿನ ಮಕ್ಕಳ ಮರಿಗೆ ಇದು ಏನಪ್ಪಾ ಎಲ್ಲರೂ ನಾವು ಮಾಡ್ಕೊಟ್ರು ಅಂತಂದೇಳಿ ಒಂದು ಸಂದೇಶ ಇರ್ತತೆ. ಅದಕ್ಕೋಸ್ಕರ ನಾವು ಸಂತೋಷ್ ಲಾಡ್ ಸಾಹೇಬರು ಬಹಳ ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ಜೋಡಿ ಎತ್ತುಗಳಾಗಿ ಇವತ್ತು ಬಂಡಿ ಎಳಿತಕ್ಕಂತ ಒಂದು ಕೆಲಸ ಮುಂದಿನ ದಿನಗಳಲ್ಲಿ ಮಾಡಿದೀವಿ. ಅದೇ ತರ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಕೂಡ ನಿರಂತರ ಅಭಿವೃದ್ಧಿ, ನಿರಂತರ ಕೆಲಸ ಆಗ್ಲಿ ಅಂತೇಳಿ ತಮಗೆ ಶುಭ ಕೋರ್ತಾ ಎಲ್ಲರೂ ಕೂಡ ಮತ್ತೆ ಗ್ರಾಮ ಪಂಚಾಯತಿಗೆ ಉಪಕರಣಗಳು, ಪೀಠೋಪಕರಣಗಳಿಗೆ ಐದು ಲಕ್ಷ ರೂಪಾಯಿ ಅನುದಾನ ಕೂಡ ಮಾಡಿಕೊಟ್ಟಿದ್ದೀನಿ ಕಂಪ್ಲೀಟ್ ಆಗಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದೊಳಗೆ ಅದು ಕೂಡ ಬರ್ತಾ ಇದೆ, ಎಲ್ಲ ಫರ್ನಿಚರ್ಸ್ ಎಲ್ಲ ಬರ್ತಾ ಇದಾವೆ. ಎಲ್ಲರಿಗೂ ಶುಭ ಆಗ್ಲಿ. ಅಧ್ಯಕ್ಷರು, ಉಪಾಧ್ಯಕ್ಷರು, P D O, secretary, village accountant ಎಲ್ಲರೂ ಕೂಡ ಇದರಲ್ಲಿ ಕುಂದಿರ್ಬೇಕು. ಎಲ್ಲರೂ ಕೂಡ ಇವತ್ತು ಒಂದೇ ಸೂರಿನಡಿ ಎಲ್ಲರೂ ಸಿಗಂತ ಒಂದು ವ್ಯವಸ್ಥೆ ನಾವು ಪ್ರಾಮಾಣಿಕವಾಗಿ ಮಾಡಿದ್ವಿ. ಅಲ್ಪ ಸ್ವಲ್ಪ ಏನಾದ್ರು ಗ್ರಾಂಟ್ ಇದೆ ಅಲ್ಲೇ ಮಟ್ಟ ಸ್ವಲ್ಪ ಸಿಮೆಂಟ್ ಮಾಡ್ಕೊಂಡ್ಬಿಡ್ರಿ ನೀವೆಲ್ಲ, ಟೋಟಲ್ ಇಲ್ಲೇ ಮಟ್ಟ ನೀಟ್ ಆಗಿರ್ಲಿ. ಜೊತೆಗೆ ಅತ್ತಾಗಿತ್ತಾಗ ಹೂವಿನ ಕುಂಡ್ಲ ಎಲ್ಲ ಇಕ್ರಿ, ಚೆನ್ನಾಗಿರ್ತದೆ welcome ಮಾಡಿದ್ರೆ. ಸಿಮೆಂಟ್ ರಸ್ತೆಗೆ ಎರಡು ಹೂವಿನ ಕುಂಡ್ಲ ಇಕ್ರಿ, ಇಲ್ಲಿ ಹೂವಿನ ಕುಂಡ್ಲ ಇಕ್ರಿ. ಒಟ್ಟ ಏನಪ್ಪಾ ನಮ್ಮ ಒಂದು ವಿಧಾನಸೌಧ, ಇದು ಗ್ರಾಮ ಸೌಧ, ಅದು ವಿಧಾನಸೌಧ. ನೋಡೋರ್ ಕಣ್ಣಿಗೆ ಭವಿಷ್ಯದ ದಿನಗಳಾಗ್ಲಿ ಅಂತ ಶುಭ ಕೋರ್ತಾ ಇವತ್ತು ಗೌರಿ ಹಬ್ಬದ ಶುಕ್ರವಾರ ಇದೆ, ಎಲ್ಲರಿಗೂ ಶುಭ ಶುಕ್ರವಾರ, ಶುಭ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ ಧನ್ಯವಾದ, ನಮಸ್ಕಾರ.
ಆ ಬಾಲ್ಯ ಜೀವನದಲ್ಲಿ ಅದು ಈ ಮಕ್ಕಳಿಗೆ ಮುಂದಿನ ದಿನದಲ್ಲಿ ಇರಬಾರ್ದು. ಭಗವಂತ ನನಗೆ ಮೀಸಲಾತಿ ಆದ್ಮೇಲೆ ಸಂತೋಷ್ ಲಾಡ್ ಸಾಹೇಬರು ಎರಡ್ ಸಾವಿರದ ನಾಲ್ಕರಿಗೆ ಎಂ ಎಲ್ ಎ ಆದ್ರು. ತದನಂತರ ಎರಡ್ ಸಾವಿರದ ಎಂಟರ ಮೀಸಲಾತಿ ಬಂದ್ಮೇಲೆ ನಾನು ಎಂ ಎಲ್ ಎ ಆದೆ. ನಾನು ಮೊದಲನೇ ದಿನನೇ ಎಂ ಎಲ್ ಎ ಆಗಿ ಮೊದಲನೇ ದಿನನೇ ಹೇಳಿದೆ, ಶಿಕ್ಷಣ ಮತ್ತು ಆರೋಗ್ಯ ಮುಂದಿನ ನಲವತ್ತೈವತ್ತು ವರ್ಷಕ್ಕೆ ಭವಿಷ್ಯ ಕಟ್ಟಂತ ಒಂದು ತಾಲೂಕನ್ನು ನಾನು ಪ್ರಾಮಾಣಿಕವಾಗಿ ಕಟ್ತೀನಿ ಅಂತ. ಇವತ್ತು ಒಂದೇ ಒಂದು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಾನಿದು ಸಾಧಿಸ್ಲಿಕ್ಕೆ ಖಂಡಿತವಾಗ್ಲೂ ಒಬ್ಬನ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ನನ್ನ ಲೀಡರ್ಗಳು ಜೊತೆಗೆ ಸಂತೋಷ್ ಲಾಡ್ ಸಾಹೇಬ್ರ ಒಂದು ಮಾರ್ಗದರ್ಶನ, ಜೊತೆಗೆ ಚೋರ್ನೂರಿಂದ ಮೊದಲಿಂದ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಇವತ್ತು ಜಿಲ್ಲಾ ಪಂಚಾಯತಿ ಮೆಂಬರ್ ಎಲ್ಲರೂ ಕೂಡ ಇದ್ರಾಗೆ ಸಹಕಾರ ಮಾಡಿ ಇವತ್ತು ಇಲ್ಲಿಗೆ ಈ ಬಿಲ್ಡಿಂಗ್ ಇವತ್ತು ಉದ್ಘಾಟನೆ ಆಗಿ ಇವತ್ತು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಏನು ಇವತ್ತು ನಾವು ಉದ್ಘಾಟನೆ ಮಾಡಿಕೊಟ್ಟಿದ್ದೀವಿ. ಉದ್ದೇಶ ಇಷ್ಟೇ, ನಾನು ಒಂದೇ ಮಾತು ಹೇಳ್ಬಿಡ್ತೀನಿ. ಇವತ್ತು ನೋಡ್ರಿ, ನಮ್ ಟೀಚರ್ಸ್ ಇವ್ ಮಾಡಿದ್ರೆ ಶರಣ್ ಬಸವರಾಜ್ ಅವರು, ನಾವು ಇವ್ರು ಪ್ರಿನ್ಸಿಪಾಲ್ ಆಗಿದ್ದಾರೆ, ಜೊತೆಗೆ ಓದಿ ನಾವೆಲ್ಲ. ಇವ್ರು ಆರ್ಟ್ಸ್, ನಾನು ಕಾಮರ್ಸ್. ಪಿ ಜಿ ಒಳಗೆ ಇವರು M A Kannada, M A Kannada ಇವರು, ನಾನು ಕಾಮರ್ಸ್ ಓದಿದೀವಿ. ನೋಡಿ, ಇಬ್ರು ಪಿ ಜಿ ಮಾಡಿದೀವಿ, ಇಬ್ರು ನಿಂತ್ಕೊಂಡು ನಿಮ್ಮ ಎದುರಿಗಿದೀವಿ. ನೆಕ್ಸ್ಟ್ ನಾವ್ ಅಲ್ಲಿ ಕುಂದಿರ್ಬೇಕು, ನೀವು ಭಾಷಣ ಮಾಡ್ಬೇಕು. ನಾವು ಅಲ್ಲಿ ಕುಂದಿರ್ಬೇಕು, ನೀವು ಬಂದು ಇಲ್ಲಿ ಭಾಷಣ ಮಾಡ್ಬೇಕು. ಆ ರೀತಿಯಾಗಿ ದೇಶದ ಆಸ್ತಿ ಆಗ್ಬೇಕು. ಇವತ್ತು ಬೇಕಾದ, ಯಾಕಂದ್ರೆ ನಮಗೆ ಸಿಮೆಂಟ್ ಇದು ಸಿಮೆಂಟಿನ ಸೀಟ್ ಇತ್ತು, ಮಳೆ ಬಂದ್ಬಿಟ್ರೆ ಸರ್ಕೊಂಡು ಕುಂದಿರ್ಬೇಕಾಗಿತ್ತು. ಜೊತೆಗೆ ನಂದಿಯಲ್ಲಿ ಓದ್ಬೇಕಾದ್ರೆ ಊಟದ ಪರಿಸ್ಥಿತಿ ಕಷ್ಟ ಇತ್ತು ನಮಗೆ, ಬಸ್ಗಳು ಇರ್ಲಿಲ್ಲ, ಎಂತದೂ ಇರ್ಲಿಲ್ಲ. ಅಂತ ಕಷ್ಟದಲ್ಲಿ ಇವತ್ತು ಈ ಸ್ಥಾನಕ್ಕೆ ಇಟ್ಕೊಂಡು ದೇಶ ಸೇವೆಗೆ ಇವರು, ನಾನು ರಾಜಕಾರಣಿಯಾಗಿ ದೇಶ ಸೇವೆ ಮಾಡ್ತಾ ಇದ್ದೀನಿ. ಜೊತೆಗೆ ಇವರು ಪ್ರಿನ್ಸಿಪಾಲ್ ಆಗಿ ವಿದ್ಯಾಸೇವೆನಲ್ಲಿ ಇವತ್ತು ಅವರು ದೇಶ ಕಟ್ಟ ಮಕ್ಕಳಿಗೆ ಇವತ್ತು ದೇಶಕ್ಕೆ ಸೇವೆ ಮಾಡ್ತಕ್ಕಂಥ ಮಕ್ಕಳನ್ನ ಇವತ್ತು ಕಲಿಸ್ತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಜೊತೆಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇವತ್ತು ನಾವು ಒಂದು ನಾಡು ಕಟ್ಟಂತ ಕೆಲಸ ಮಾಡ್ತಾ ಇದೀವಿ. ನಾನು ಉದ್ದೇಶ ಇಷ್ಟೇ ಹೇಳೋದು, ದಯಮಾಡಿ ಇವತ್ತಿನ ಮಗು ನಾಳೆ ದೇಶದ ಪ್ರಜೆ. ಇವತ್ತೇನು ನೀವು ಪಿ ಯು ಸಿಯಲ್ಲಿ ಓದ್ತಾ ಇದ್ದೀರಿ, ತಾವೆಲ್ಲರೂ ಕೂಡ ಕಂಪಲ್ಸರಿ. ಮತ್ತೆ ಇನ್ನೊಂದು ಹೇಳ್ತೀನಿ, ನಿಮ್ಮ ಅಪ್ಪ ಅಮ್ಮನ ಮಾತು ಯಾರು ಕೇಳಕ್ ಹೋಗ್ಬಾರ್ದು, ದಯಮಾಡಿ. ಅರ್ಥ ಆಯ್ತಾ ಇಲ್ಲ? ನನ್ನ ಎರಡು ಹೆಣ್ಮಕ್ಳು ಕೂಡ ಎಲ್ಲರೂ ಕೂಡ ಮಾಸ್ಟರ್ ಡಿಗ್ರಿ ಮಾಡ್ಯಾರೆ. ಇವತ್ ನೋಡ್ರಿ, ದೊಡ್ಡ ಮಗಳು ಬಿ ಕಾಮ್ ಮಾಡಿ ಪಿ ಜಿ ಡಿ ಬಿ ಮಾಡಿ ಇವತ್ತು ಫ್ಯಾಷನ್ ಡಿಸೈನಿಂಗ್ ಮುಗಿಸಿ ಡಿ ಎಸ್ ಪಿ ಲಗ್ನ ಮಾಡಿಕೊಟ್ಟಿದ್ದೀನಿ. ಅರ್ಥ ಆಯ್ತಾ? ಎರಡನೇ ಮಗಳು L L B, L L M, P G diploma, national law college, ಇವತ್ತು ಅಡ್ವೊಕೇಟ್ ಆಗಿದ್ದಾರೆ ಹೈಕೋರ್ಟ್ ಅಡ್ವೊಕೇಟ್. ಬರೀ ಹೆಣ್ಮಕ್ಳು ನಾನು ಹೇಳ್ತೀನಿ, ಗಂಡ್ಮಕ್ಳು ಬೇಡ. ಹಿಂಗೆ ಇವತ್ತು ಆ, ಇವತ್ತು ತಾಯಿಯ ಒಂದು ಆಶೀರ್ವಾದ ಜೊತೆಗೆ ಇವತ್ತು ನನ್ನ ಒಂದು ಮಾರ್ಗದರ್ಶನದಲ್ಲಿ ಇಬ್ಬರು ಹೆಣ್ಮಕ್ಳು ಇವತ್ತು ಮಾಡಿದ್ದಾರೆ. ಅದೇ ರೀತಿಯಾಗಿ ದಯಮಾಡಿ ನೀವು ಯಾರು ಕೂಡ ಪಿ ಯು ಸಿಗೆ ಡಿಗ್ರಿಗೆ ಯಾರು ಕೂಡ ತಾವು ದಯಮಾಡಿ ಡ್ರಾಪ್ ಔಟ್ ಆಗ್ಬೇಡ್ರಿ, ಕಾಲೇಜ್ ಬಿಡ್ಬೇಡ್ರಿ, ಕಂಪಲ್ಸರಿ ಡಿಗ್ರಿ ಮಾಡ್ರಿ, ಮಾಸ್ಟರ್ ಡಿಗ್ರಿ ಮಾಡ್ರಿ. ಒಟ್ಟ ಒಟ್ಟ ದೇಶದ ಆಸ್ತಿಯಾಗಿ ಹೊರಹೊಮ್ಮ ಕುಂತಿರ್ತಾರೆ ಎಲ್ಲರೂ. ಮಾಡ್ಲಿ ಬಿಡಕ್ಕೆ ಯಾರ ಮಾತು ಕೇಳಬೇಡಿ. ತಾವೆಲ್ಲರೂ ಕೂಡ ಒಳ್ಳೊಳ್ಳೆ ಸ್ಥಾನದಾಗ ಬರ್ಬೇಕು. ಇವತ್ತು ಈ ಕಾಲೇಜಲ್ಲಿ ಏನ್ ಕುಂತ್ಕೊಂಡಿದ್ರಿ, ಆ ಬೆಂಚ್ಗಳನ್ನ ಮೊನ್ನೆ ಒಂದು ನನ್ನ ಫ್ರೆಂಡ್ ಒಬ್ರು ಬಂದಿದ್ರು. ಈಗ ಆಯಮ್ಮ ನೋಡಿ, ಅವ್ರ ತಂದೆ ಆ, ಏ, ಇದು ಫ್ಯಾನ್ ಆಫ್ ಮಾಡಿ. ಒಂದು ಬಹಳ ಲೈವ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಶಾಂತಿ ಅಂತೇಳಿ ನಾನು ಪಿ ಯು ಸಿ ನಲ್ಲಿ ಕಾಲೇಜ್ ಮೇಟ್, ಅಂದ್ರೆ ನಾವಿಬ್ಬರು ಕಾಮರ್ಸ್ ಒಂದೇ ಓದಿದ್ವಿ.